ಎಲ್ಲರಿಗೂ ನಮಸ್ಕಾರ. DeepSeekKannada ಯೂಟ್ಯೂಬ್ ಚಾನೆಲ್ಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಗೆಳೆಯರೇ, ಬದುಕಿನ ಗುರಿಗಳನ್ನು ಸ್ಪಷ್ಟವಾಗಿ ನೋಡುವುದು ಹೇಗೆ ಎಂಬುದನ್ನು ಇಂದು ಕಲಿಯೋಣ. ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ಏಳು ಬೀಳುಗಳು ಇದ್ದೇ ಇರುತ್ತವೆ. ಕಷ್ಟ ಮನುಷ್ಯನಿಗೆ ಬಾರದೆ ಕಲ್ಲು ಮರಕ್ಕೆ ಬರುವುದೇ ಎನ್ನುತ್ತಾರೆ ಹಿರಿಯರು. ಕಾಲು ಒದ್ದೆಯಾಗದಂತೆ ಸಾಗರವನ್ನು ದಾಟಬಹುದಂತೆ, ಆದರೆ ಕಣ್ಣು ಒದ್ದೆಯಾಗದೆ ಜೀವನಸಾಗರವನ್ನು ದಾಟಲು ಅಸಾಧ್ಯವಂತೆ. ನಿಜವಾದ ಮಾತು. ನಮ್ಮೆಲ್ಲರ ಜೀವನದಲ್ಲಿ ಯಶಸ್ಸು ಇರಬಹುದು, ಎಣಿಸಿದಂತೆ ಬದುಕಲಾಗಲಿಲ್ಲ ಎಂಬ ಅಸಮಾಧಾನವೂ ಇರಬಹುದು, ಜೀವನ ಸತ್ಯದ ಹುಡುಕಾಟವೂ ಇರಬಹುದು. ಯಶಸ್ಸಿನ ಉತ್ತುಂಗಕ್ಕೆ ಏರಿದ ವ್ಯಕ್ತಿಗಳು ಪಾಲಿಸುತ್ತಿದ್ದ ನಾಲ್ಕು ಜೀವನ ಪಾಠಗಳನ್ನು ನಾವಿಂದು ಕಲಿಯೋಣ. Lesson one, don't chase happiness, earn it. ಪಾಠ ಒಂದು, ಸಂತೋಷವನ್ನು ಬೆನ್ನಟ್ಟಬೇಡಿ, ಅದನ್ನು ಗಳಿಸಿ. ಸಂತೋಷ ಎನ್ನುವುದು ನಾವೆನಿಸಿದಂತೆ ಬದುಕಿನಲ್ಲಿ ನಾವು ಮುಟ್ಟಬೇಕಾದ ನಿಲ್ದಾಣವಲ್ಲ. ಅದು ಜೀವನವನ್ನು ನಾವು ಆಹ್ವಾದಿಸುತ್ತಾ ಪ್ರತಿಯೊಂದು ನಿಲ್ದಾಣದಲ್ಲಿ ಸಿಗುವ ಅನುಭವಗಳನ್ನು ಆಳವಾಗಿ ಅನುಭವಿಸುತ್ತಾ ಆತ್ಮತೃಪ್ತಿಯಿಂದ ಸಾಗುತ್ತಾ ನಾವು ಇಳಿಯಬೇಕಾದ ನಿಲ್ದಾಣವನ್ನು ಮುಟ್ಟುವುದೇ ಆಗಿದೆ. ಬಹುಶಃ ಹೆಚ್ಚಿನ ಜನರು ಭ್ರಮೆಯಲ್ಲಿ ಬದುಕಿರುತ್ತಾರೆ. ಅಂದರೆ, ಆ ಕೆಲಸ ಸಿಕ್ಕರೆ ನನ್ನ ಲೈಫ್ ಸೆಟ್, ನನ್ನ ನೆಚ್ಚಿನ ಕಾರು ಸಿಕ್ಕರೆ ಅದಕ್ಕಿಂತ ಹೆಚ್ಚಿನ ಸಂತೋಷ ನನ್ನ ಜೀವನದಲ್ಲಿ ಬೇರೇನೂ ಇಲ್ಲ, ಅವಳು ನನ್ನ ಜೀವನ ಸಂಗಾತಿಯಾದರೆ ಸ್ವರ್ಗಕ್ಕೆ ಮೂರೇ ಗೇಣು. ನಾವು ಸಂತೋಷ ಎಂಬುವುದು ಬದುಕಿನ ಫಿನಿಶಿಂಗ್ ಲೈನ್ ಎಂದುಕೊಂಡಿರುತ್ತೇವೆ. ಈ ಮಾತು ಸತ್ಯವಾಗಿದ್ದರೆ ಜಗತ್ತಿನ ಶ್ರೀಮಂತರೆಲ್ಲರೂ ಸಂತೋಷ ತೃಪ್ತಿಯಿಂದಿರಬೇಕಿತ್ತು. ಎಲ್ಲ ಇದ್ದರೂ ಏನೋ ಕಳೆದುಕೊಂಡಂತೆ ಭಾಸವಾಗುತ್ತದೆ ಹೆಚ್ಚಿನವರಿಗೆ. ನಿಜವಾದ ಸಂತೋಷ ಅಡಗಿರುವುದು ನಾವು ಮಾಡುವ ಕೆಲಸವನ್ನು ಆನಂದಿಸುವುದರಲ್ಲಿ, ಜೀವನದ ಶಿಸ್ತು ಮತ್ತು ಶ್ರದ್ಧೆಯಲ್ಲಿ. ಕಷ್ಟಪಟ್ಟು ಮಾಡಿದ ಕೆಲಸ ಯಶಸ್ವಿಯಾದಾಗ ಸಿಗುವ ಸಂತೋಷವನ್ನು ಮಾತಿನಲ್ಲಿ ವರ್ಣಿಸಲು ಅಸಾಧ್ಯ. ಕೇವಲ ಖುಷಿಗಾಗಿ ಬದುಕಬೇಡಿ, ಪ್ರಾಮಾಣಿಕವಾಗಿ ಬದುಕಿ, ಇಷ್ಟವಾದ ಕೆಲಸದಲ್ಲಿ ಶ್ರಮವಿಡಿ. ಆಗ ಮಾತ್ರ ನೀವು ಗಳಿಸುವ ಸಂತೋಷ ಶಾಶ್ವತವಾಗಿ ನಿಮ್ಮದಾಗಿರುತ್ತದೆ. Lesson two, know what you are not. ಪಾಠ ಎರಡು, ನೀನು ಏನು ಅಲ್ಲವೋ ಅದನ್ನು ಅರ್ಥಮಾಡಿಕೊಂಡು ಬಿಡು. ನೀನು ಏನು ಅಲ್ಲವೋ ಅದನ್ನು ಅರ್ಥಮಾಡಿಕೊಂಡರೆ ನೀನು ಏನು ಅನ್ನೋದನ್ನ ಬೇಗ ಅರಿಯಬಹುದು. ನಾವು ಎಷ್ಟೋ ಸಲ ನಮ್ಮ ಸತ್ಯದ ವಿರುದ್ಧ ಬದುಕುತ್ತಿರುತ್ತೇವೆ. ಯಾಕೆಂದ್ರೆ ನಾವು ನಮ್ಮಂತರಾತ್ಮದ ಮಾತಿಗಿಂತ ಇತರರ ಮಾತಿನ ಮೇಲೆ ಹೆಚ್ಚಿನ ಭರವಸೆ ಇಡುತ್ತೇವೆ. ಇತರರು ಹೇಳೋ ಬಟ್ಟೆ ಧರಿಸುತ್ತೇವೆ, ಅವರ ನೋವನ್ನು ನಮ್ಮದಾಗಿಸಿಕೊಳ್ಳುತ್ತೇವೆ, ನಮ್ಮ ಪರಿವಾರದ ಯಶಸ್ವಿ ವ್ಯಕ್ತಿಯಾಗ ಬಯಸುತ್ತೇವೆ, ಶಾಲೆಯ ಪ್ರತಿಭಾವಂತ ವಿದ್ಯಾರ್ಥಿಯಂತೆ ಅವರಂತೆ ಇವರಂತೆ ಆಗಬಯಸುತ್ತೇವೆ. ನಾನು ಅದಲ್ಲ ಎಂದು ನಮ್ಮ ಅಂತರಾತ್ಮ ಕೂಗಿ ಹೇಳಿದರೂ ಅದರೆಡೆಗೆ ಕಿವಿಗೊಡದೆ ಮುಖವಾಡದೊಂದಿಗೆ ನಾವಲ್ಲದ ನಮ್ಮೊಂದಿಗೆ ಬದುಕಲು ಪ್ರಾರಂಭಿಸುತ್ತೇವೆ. ಇದು ನಾನು ಅಲ್ಲ ಎಂದು ಅರಿವಾದಾಗಲೇ ಬದುಕಿನಲ್ಲಿ ನಿಜವಾದ ಸ್ಪಷ್ಟತೆ ಬರುತ್ತದೆ. ಅದು ನೀವು ಜೀವನೋಪಾಯಕ್ಕಾಗಿ ಮಾಡುತ್ತಿರುವ ಇಷ್ಟವಿಲ್ಲದ ಕೆಲಸವಾಗಿರಬಹುದು, ನಿಮ್ಮನ್ನು ದ್ವೇಷಿಸುವ ಗೆಳೆಯರ ಬಳಗವಾಗಿರಬಹುದು, ವಂಚನೆಯ ಪ್ರೀತಿಯಾಗಿರಬಹುದು. ಅವೆಲ್ಲವನ್ನು ಧೈರ್ಯದಿಂದ ನಿಮ್ಮ ಜೀವನದಿಂದ ಹೊರಹಾಕಿದರೆ ಹೊಸತನಕ್ಕೆ, ನಿಮ್ಮ ವ್ಯಕ್ತಿತ್ವಕ್ಕೆ, ನಿಮ್ಮ ವೈಬ್ಗೆ ಮ್ಯಾಚ್ ಆಗುವಂತಹ ಅದೆಷ್ಟೋ ವ್ಯಕ್ತಿ, ವಿಷಯಗಳನ್ನು ಆಕರ್ಷಿಸಬಹುದು.
ಇಂದೇ ನಿಮ್ಮನ್ನು ನೀವು ಕೇಳಿಕೊಳ್ಳಿ. ನಿಮಗೆ ಬೇಡವಾದ, ನಿಮ್ಮದಲ್ಲದ ವಸ್ತುಗಳು ನಿಮ್ಮ ಜೀವನದಲ್ಲಿ ಯಾವುದಾವುದು ಇವೆ, ಅವೆಲ್ಲವನ್ನು ಒಂದೊಂದಾಗಿ ಹೊರಹಾಕಲು ಪ್ರಯತ್ನಿಸಿ. Lesson three, be your own hero. ಪಾಠ ಮೂರು, ನಿನ್ನ ಹೀರೋ ನೀನೇ ಆಗು. ನಿಮ್ಮ ನೆಚ್ಚಿನ ಹೀರೋ, ರೋಲ್ ಮಾಡೆಲ್ ಯಾರು ಎಂದು ಯಾರಾದರೂ ಕೇಳಿದರೆ ಹತ್ತು ವರ್ಷ ನಂತರದ ನಾನೇ ಎನ್ನಿ. ಏಕೆ ಗೊತ್ತಾ? ಏಕೆಂದರೆ ಬೇರೆಯವರನ್ನು ಕಾಪಿ ಮಾಡುವ ಬದಲು ನಾನೇ ನನ್ನ ಗುರಿಯಾಗಿದ್ದರೆ, ಭವಿಷ್ಯದ ಹೀರೋ ನಾನೇ ಆಗಿದ್ದರೆ, ಪ್ರತಿದಿನವೂ ನಾನು ನನ್ನೊಳಗೆ ಬದಲಾವಣೆ ತರಬಹುದು. ನಾವು ಹಿಂದೆ ಹೇಗೆ ಇದ್ದೆವು ಎನ್ನುವುದಕ್ಕಿಂತ ಮುಂದೆ ಹೇಗೆ ಆಗುತ್ತೇವೆ ಎಂಬುವುದೇ ಮುಖ್ಯ. ಇದೊಂದು ದೀರ್ಘ ಪ್ರಯಾಣ. ನಿಮ್ಮನ್ನು ನೀವೇ ಕೇಳಿಕೊಳ್ಳಿ, ಭವಿಷ್ಯದ ನಾನು ನಾನಾಗಲು ವರ್ತಮಾನದಲ್ಲಿ ಏನು ಮಾಡಬೇಕು? ಈ ಪ್ರಯಾಣ ಸುಲಭವಲ್ಲ. ಗುರಿ, ಶಿಸ್ತು, ನಂಬಿಕೆ, ತಾಳ್ಮೆಯೇ ಇದರ ಜೀವಾಳ. ಅಂದರೆ ಪ್ರತಿದಿನ ನೀವು ಓದಿದ ಒಂದೊಂದು ಪುಟ, ಉತ್ತಮ ಚಟ, ಸ್ವಲ್ಪ ಸ್ವಲ್ಪವೇ ಬೆಳೆಸಿಕೊಂಡ ಆತ್ಮವಿಶ್ವಾಸ, ಜ್ಞಾನ ನಿಮ್ಮನ್ನು ನಿಮ್ಮ ಕನಸಿನ ಹೀರೋನ ಹತ್ತಿರ ತರುತ್ತವೆ. ನಿರಂತರ ಬೆಳವಣಿಗೆ, ಅಭ್ಯಾಸಗಳು ನಿಮ್ಮನ್ನು ಇನ್ನಷ್ಟು ಗಟ್ಟಿಗೊಳಿಸುತ್ತವೆ. Lesson four, respect time, embrace delays. ಪಾಠ ನಾಲ್ಕು, ಸಮಯಕ್ಕೆ ಬೆಲೆ ನೀಡಿ. ಸಮಯವು ನಿಮಗೆ ಬೆಲೆ ನೀಡುತ್ತದೆ. ನಿಮ್ಮ ಸಮಯ ಬಂದೇ ಬರುತ್ತದೆ, ಕಾಯುವ ತಾಳ್ಮೆ ನಿಮಗಿರಬೇಕಷ್ಟೇ. ಮರ್ಕಟ ಮನಸ್ಸಿಗೆ ನೋಡಿದ್ದೆಲ್ಲ ಬೇಕೆನಿಸುತ್ತದೆ. ಎಲ್ಲವೂ ತಕ್ಷಣ ಬೇಕೆನ್ನುವ ಈ ಯುಗದಲ್ಲಿ ನಾವು ಸಹನೆಯನ್ನೇ ಮರೆತುಬಿಡುತ್ತೇವೆ. ಆದರೆ ಕೆಲವೊಮ್ಮೆ ಜೀವನ ವಿಳಂಬ ಮಾಡುತ್ತದೆ. ನಿಮ್ಮನ್ನು ಶಿಕ್ಷಿಸಲು ಅಲ್ಲ, ನಿಮ್ಮನ್ನು ಅದಕ್ಕಿಂತಲೂ ಉತ್ತಮವಾದುದನ್ನು ಪಡೆಯುವುದಕ್ಕಾಗಿ ತಯಾರು ಮಾಡಲು. ಭಗವಾನ್ ಕೆ ಪಾಸ್ there ಹೇ, ಅಂಧೇರ ನಹಿ ಹೇ. ಹಾಗಾಗಿ ಮುಂದೊಮ್ಮೆ ಏನಾದರೂ ವಿಳಂಬವಾದಾಗ ನೆನಪಿಡಿ, ಆ ಸಮಯವು ನಿಮ್ಮ ಬೆಳವಣಿಗೆಯ ಭಾಗವಾಗಿದೆ. ಈ ಪಾಠಗಳನ್ನೊಮ್ಮೆ ಮೆಲುಕು ಹಾಕೋಣ. ಮೇಲಿನವು ಬದುಕಿನ ಸತ್ಯಗಳು. ಸಂತೋಷವನ್ನು ಯಾವತ್ತೂ ಬೆನ್ನಟ್ಟಬೇಡಿ, ಸಂತೋಷದಿಂದ ಬದುಕಿ ಇನ್ನೊಬ್ಬರಿಗೂ ಸಂತೋಷ ನೀಡಿ. ನೀವು ಏನು ಅಲ್ಲ ಅನ್ನೋದನ್ನು ಒಪ್ಪಿಕೊಂಡಾಗ ನೀವು ಯಾರು ಅನ್ನೋದು ಸ್ಪಷ್ಟವಾಗ ತೊಡಗುತ್ತದೆ. ನಿಮ್ಮ ಭವಿಷ್ಯದ ಹೀರೋ ನೀವೇ. ಪ್ರತಿದಿನ ಅವನ್ನತ್ತ ಹೆಜ್ಜೆ ಹಾಕಿ, ನಿಮ್ಮ ಬೆಳವಣಿಗೆಗೆ ಸಮಯ ನೀಡಿ. ಜೀವನದಲ್ಲಿ ನಿರಂತರವಾಗಿ ಕಲಿಯುತ್ತಿರಿ. ಹೆಸರು, ಹಣ, ಯಶಸ್ಸು ಇವೆಲ್ಲ ನಿಮ್ಮ ಆತ್ಮಗೌರವಕ್ಕಿಂತ ಮುಖ್ಯವಲ್ಲ. ಈ ಸಂದೇಶ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಈ ವಿಡಿಯೋಗೆ ಲೈಕ್, ಕಮೆಂಟ್ ಮಾಡಿ. DeepSeekKannada ಮೋಟಿವೇಶನಲ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ನೆಚ್ಚಿನ ಹೀರೋ ಯಾರು? ಕಮೆಂಟ್ನಲ್ಲಿ ಹಂಚಿಕೊಳ್ಳಿ. ನಿಮ್ಮ ಈ ಆಧ್ಯಾತ್ಮಿಕ ಮತ್ತು ವ್ಯಕ್ತಿತ್ವದ ಬೆಳವಣಿಗೆಯ ಪ್ರಯಾಣದಲ್ಲಿ ನಾವು ಜೊತೆಯಾಗಿರುವುದು ನಮಗೆ ಗೌರವ. ಮತ್ತೆ ಭೇಟಿಯಾಗೋಣ, ಇನ್ನೂ ಬೆಳೆಯೋಣ ಮತ್ತು ನಮ್ಮ ರೋಲ್ ಮಾಡೆಲ್ ನಾವೇ ಆಗೋಣ.